ಆದರೂ ಬೀಜವನ್ನು ಬಿತ್ತಿದರೂ 2 ತಿಂಗಳವಾದರೂ ನಿನಗೆ ಕರುಣೆ ಬರಲಿಲ್ಲವೇ ಈ ರೈತರ ಮೇಲೆ? ಇದೇ ರೀತಿ ಆದ್ರೆ ರೈತರು ಬದುಕುವುದಾದರೂ ಹೇಗೆ ಹೇಳು ತಂದೆ, ಹೇಗೆ ಹೇಳು?
ತಂಗಿ ನಿರ್ಮಲಾ.
ಯಾರು? ಓ ಅಣ್ಣ, ಏನಣ್ಣ ಹೊಲದಿಂದ ಈಗ ತಾನೇ ಬಂದೇನಣ್ಣ?
ಹೌದಮ್ಮ, ಈಗ ತಾನೇ ಬಂದೆ. ಹೊಲದಲ್ಲಿ ಹೋಗಿ ಕುಳಿತು ಬತ್ತಿದ ಪೈರನ್ನು ನೋಡಿದರೆ ಈ ರೈತನ ಒಡಲಿಗೆ ಬೆಂಕಿ ಇಟ್ಟಂತಾಗುತ್ತದೆ ಅಮ್ಮ, ಬೆಂಕಿ ಇಟ್ಟಂತಾಗುತ್ತದೆ.
ಅಣ್ಣ, ಅಣ್ಣ, ಮಳೆ ಆಗಲಿಲ್ಲವೆಂದು ಮನಸ್ಸಿಗೆ ತಾಪ ಮಾಡಿಕೊಳ್ಳಬೇಡಣ್ಣ, ಮನಸ್ಸಿಗೆ ತಾಪ ಮಾಡಿಕೊಳ್ಳಬೇಡ. ಇಂದಿಲ್ಲ ನಾಳೆ ಆದರೂ ಈ ರೈತರನ್ನ ಕೂಗು ಕೇಳಿ ಆ ಮಳೆರಾಯ ನಮ್ಮ ಮೇಲೆ ಕರುಣೆ ತೋರೇ ತೋರುತ್ತಾರೆ ಅಣ್ಣ.
ಏನು ಪ್ರಯೋಜನವಿಲ್ಲ ತಂಗಿ, ಏನು ಪ್ರಯೋಜನವಿಲ್ಲ. ಸತ್ತ ಮೇಲೆ ಹಳ್ಳ ಹರಿದರೇನು, ಸತ್ತ ಹೆಣಕ್ಕೆ ಶೃಂಗಾರ ಮಾಡಿದರೇನು, ಅದು ಯಾವುದಕ್ಕೂ ಪ್ರಯೋಜನವಿಲ್ಲ ತಂಗಿ. ದಿನನಿತ್ಯ ನೂರಾರು ರೈತರ ಆತ್ಮಹತ್ಯೆ ನೋಡುತ್ತಾ ಇದ್ದರೆ ನಮ್ಮಂತ ಕಡುಬಡ ರೈತರು ಕೂಡ ಸಾವಿಗೆ ಶರಣಾಗಬೇಕೆಂದು ಎನಿಸುತ್ತದೆ ಅಮ್ಮ.
ಅಣ್ಣ, ಎಂತ ಹೇಡಿತನದ ಮಾತನಾಡುತ್ತಿರುವೇನ? ಈ ವರ್ಷ ಮಳೆರಾಯ ಕೈ ಕೊಟ್ಟರೆ ಏನಾಗಿತ್ತನ? ಸಾಲಕ್ಕೆ ಹೆದರಿ ನೇಣು ಹಾಕಿಕೊಂಡರೆ ಚಂಡ ಎಂದು ಕರೆಯುವರು ಈಗಿನ ಸಮಾಜದ ಜನರು. ದೇವರು ವಜ್ರ ಕಾಯದಂತೆ ದೇವನು ಕೊಟ್ಟಿದ್ದಾನೆ. ಈ ಊರಿನಲ್ಲಾಗದಿದ್ದರೂ ಚಿಂತೆ ಇಲ್ಲ, ಮುಂದಿನ ಊರಿನಲ್ಲಿ ಹೋಗಿ ದುಡಿದು ಜೀವನವನ್ನ ಸಾಗಿಸೋಣ.
ಎಲ್ಲಿ ಹೋಗಿ ದುಡಿದರೇನಪ್ಪ? ಹಗಲಿರುಳು ದುಡಿದರು ಒಂದು ಹೊತ್ತು ಹೊಟ್ಟೆಗೆ ಊಟವಿಲ್ಲ. ಆದರೆ ಆ ಸಾಲವನ್ನು ಹೇಗೆ ತೀರಿಸಿಕೊಳ್ಳಬೇಕಪ್ಪ ನಾವು? ಅದೇ ಚಿಂತೆಯಾಗಿದೆ.
ಅಣ್ಣ, ಸಾಲಕ್ಕೆ ಚಿಂತಿಸಿ ಸಣ್ಣಾಗಿ ಸೊರಗಬೇಡಣ್ಣ. ಸೊರಗಬೇಡಣ್ಣ. ಇಡೀ ನಮ್ಮ ಭಾರತ ದೇಶವೇ ಸಾಲಕ್ಕದಲ್ಲಿ ಸಿಲುಕಿರುವಾಗ ಇನ್ನು ಮುಂದೆ ನಮ್ಮಂತ ಬಡವ ರೈತರು ಸಾಲ ಮಾಡುವುದು ತಪ್ಪೇನಣ್ಣ? ಸಾಲ ಮಾಡಿದವನು ಹರಿದು ಸಾಯಲಿಲ್ಲ, ಗಳಿಸಿದವನು ಕಟ್ಟಿಕೊಂಡು ಸಾಯಲಿಲ್ಲ. ಜೀವನ ಇರುವವರೆಗೂ ಗಂಡಸರಾಗಿ ದುಡಿದು ಸಾಲವನ್ನ ತೀರಿಸೋಣ.
ಅಣ್ಣ, ಅಣ್ಣ, ಇದೇನಣ್ಣ ಕೈಯಲ್ಲಿ ಏನು ಹಿಡಿದುಕೊಂಡು ಬಂದಿರುವೆಯಾ? ಅಂತ ಹಾಗೆ ನಿನ್ನ ತಂಗಿಗೆ ಏನಾದ್ರೂ ತಂದಿರುವೆಯೇನಣ್ಣ?
ಹೌದಮ್ಮ ತಂಗಿ. ಹೌದಮ್ಮ ತಂಗಿ, ನಿನಗಾಗಿ ಒಂದು ಉಡುಗೊರೆಯನ್ನು ತಂದಿದ್ದೇನೆ.
ಏನು ಶಂಕರ, ಈ ನಿನ್ನ ಮುದ್ದು ತಂಗಿಗೆ ಏನು ತಂದಿದ್ದೀಯಪ್ಪ?
ಅಣ್ಣ, ಒಬ್ಬರ ಹೆಣ್ಣು ಮಕ್ಕಳಿದ್ದವರಿಗೆ ಸೀರೆ ಮಾಡಬೇಕೆಂದು, ಅವಳ ಮನಸ್ಸನ್ನು ಆನಂದಪಡಿಸಬೇಕೆಂದು ಅವಳಿಗೆ ಹೊಸ ಸೀರೆಯನ್ನು ತಂದಿದ್ದೇನೆ. ಊರಿನಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳಿಗೆ ಸೀರೆ ಮಾಡಿದರೂ ಕೂಡ ನಾವು ನಮ್ಮ ತಂಗಿಗೆ ಒಂದು ಹೊಸ ಸೀರೆ ನುಡಿಸಿ ಅವಳ ಮನಸ್ಸನ್ನು ಆನಂದಪಡಿಸಬೇಕಣ್ಣ.
ಚೀ ಹೋಗಣ್ಣ. ಅಣ್ಣ, ಕೈಯಲ್ಲಿ ಕಾಸು ಇಲ್ಲದಿದ್ದರೆ ಆದರೆ ಇಂತಹ ಕಿಮ್ಮತ್ತಿನ ಸೀರೆ ನೀನೇಕೆ ತಂದಿರುವಿ ಅಣ್ಣ? ಅದೇ ಒಂದು ವಾರದಿಂದ ಒಟ್ಟಿಗಾದ್ರೂ ಹಾಕ್ತಿತ್ತಲ್ಲವಣ್ಣ.
ಹುಚ್ಚಮ್ಮ, ನಿನ್ನ ಸಂತೋಷದಕ್ಕಿಂತ ಹೊಟ್ಟಿಗೆ ಊಟ ಹಾಕೋದು ಹೆಚ್ಚಿಂದೇನಮ್ಮ. ನೋಡಮ್ಮ, ಹೊಟ್ಟಿಗೆ ಊಟ ಇರದಿದ್ದರೂ ಚಿಂತೆ ಇಲ್ಲ. ಈ ಸಮಾಜ ಏನನ್ನುತ್ತೆ ಗೊತ್ತೇನಮ್ಮ? ಅದೇ ಹೆಣ್ಣಿಗೆ ಮಾಡಬೇಕಾದ ಸಂಪ್ರದಾಯವನ್ನು ಮಾಡಲಿಲ್ಲ ಎಂದರೆ ಇಬ್ಬರು ಅಣ್ಣಂದಿರ ಕೂಡ ಇದ್ದ ಸಣ್ಣರು ಎಂದು ಕರಿತಿದ್ದಾರಮ್ಮ ಈಗಿನ ಸಮಾಜದ ಜನರು.
ಅಣ್ಣ, ಈ ಸಮಾಜದ ಮಾತಿಗೆ ಎಂದಿಗೂ ನಾವು ಕಿವಿ ಕೊಡಬಾರದಣ್ಣ. ಯಾಕಂದ್ರೆ ಇಷ್ಟೊಂದು ಹೇಳಬೇಕಾದ್ರೆ ನಮಗೆ ಅನ್ನ ಬಟ್ಟೆ ಆದ್ರೂ ಈ ಸಮಾಜವಾದ್ರೂ ನಮಗೇನು ಕೊಡುತ್ತಿದೆಯಣ್ಣ ಅಣ್ಣ? ಆದ್ರೆ ಈ ನಮ್ಮ ಅಣ್ಣಂದ್ರ ಗುಣ ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆಯಣ್ಣ. ಬಡತನದಲ್ಲಿ ಹುಟ್ಟಿದರೂ ನಿಮ್ಮಂತಹ ಬಂಗಾರದಂತಹ ಅಣ್ಣನನ್ನು ಅಷ್ಟೇ ಅಲ್ಲ, ಈ ತಂಗಿನ ಜೋಪಾನ ಮಾಡಿದ ನೀವಿಬ್ಬರು ನನಗೆ ಎರಡು ಕಣ್ಣುಗಳಿದ್ದ ಹಾಗೆ ಅಣ್ಣ.
ಹೌದಮ್ಮ ತಂಗಿ, ಈ ನಿನ್ನ ಎರಡು ಕಣ್ಣುಗಳಿಗೆ ಯಾವುದೇ ಕುಂದು ಕೊರತೆ ಬರದ ಹಾಗೆ ನೋಡಿಕೊಂಡು ಹೋಗುವುದು ನಿನ್ನ ಕರ್ತವ್ಯ. ಶ್ರೀಮಂತ ವರನನ್ನು ಹುಡುಕಿ ನಿನ್ನನ್ನು ಮದುವೆ ಮಾಡಿಕೊಡುವುದು ಈ ನಿನ್ನ ಆನಂದರ ಕರ್ತವ್ಯವಮ್ಮ, ಈ ನಿನ್ನ ಆನಂದರ ಕರ್ತವ್ಯ.
ಅಣ್ಣ, ನನ್ನ ಮದುವೆಯ ಸುದ್ದಿ ಹೀಗೇಕಣ್ಣ? ಬಾಣ, ಹೊತ್ತಾಗಿದೆ, ಮೊದಲು ಊಟ ಮಾಡಿವಿರಂತೆ.
ಹಾ ತಂಗಿ, ನಡೆಯಮ್ಮ, ಮೊದಲು ಹೋಗಿ ಊಟ ಮಾಡೋಣ, ಮುಂದಿನ ಕಾರ್ಯವನ್ನು ಮಾಡೋಣ.
ಅಣ್ಣ, ಊಟ ಮಾಡುವ ಮೊದಲು ಈ ನಮ್ಮ ಮುದ್ದಾದ ತಂಗಿಯ ಕಂಟಕದಿಂದ ಒಂದು ಇಂಪಾದ ಗೀತೆಯನ್ನು ಕೇಳಬೇಕೆಂದು ನನ್ನ ಮನಸ್ಸಾಗಿದೆ ಅಣ್ಣ. ತಂಗಿ, ಒಂದು ಹಾಡು ನಾಡಿ ನಿನ್ನಿಬ್ಬರ ಅಣ್ಣಂದರ ಮನಸ್ಸನ್ನು ಆನಂದಪಡಿಸಮ್ಮ.